ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸುರೇಶ್ ತಾವರೆಕೆರೆ. ಮನಸ್ಸು ತುಂಬ ಕಷ್ಟವೆನಿಸಿದಾಗ ಕಣ್ಣಲ್ಲಿ ನೀರು ಬರುತ್ತೆ. ಮನಸ್ಸಿಗೆ ತುಂಬ ಸಂತೋಷ ಬಂದರೂ ಆನಂದ ಬಾಷ್ಪದ ರೂಪದಲ್ಲಿ ಕಣ್ಣೀರು ಬರುತ್ತೆ. ಯಾವುದೇ ಕಾರಣಕ್ಕೂ ಭೇದ ಭಾವ ಇಲ್ಲದೆ ಒಂದೇ ರೀತಿಯಾಗಿ ಕೆಲಸ ಮಾಡುತ್ತದೆ. ಎರಡು ಕಣ್ಣುಗಳಾಗಿದ್ದರೂ ಅದರ ಸ್ವಭಾವ ಒಂದೇ ಆಗಿರುತ್ತದೆ. ದೇಹದಲ್ಲಿ ಯಾವುದೇ ಭಾಗವಾಗಿದ್ದರೂ ಕೂಡ ಸುರಕ್ಷತೆಗಾಗಿ ತುಂಬ ಸೂಕ್ಷ್ಮವಾಗಿ ಪ್ರತಿಕ್ರಿಯೆ ಒದಗಿಸುತ್ತದೆ. ಪ್ರಕೃತಿಯ ಸೊಬಗನ್ನು ನೋಡುತ್ತಾ ಸುಂದರವಾದ ದೇವಸ್ಥಾನಗಳು, ಉದ್ಯಾನವನಗಳು, ಪ್ರಾಣಿ ಪಕ್ಷಿಗಳು, ನದಿ ಸರೋವರಗಳು, ಜಲಪಾತಗಳು ಇನ್ನೂ ಮುಂತಾದವುಗಳನ್ನು ನೋಡಿ ಮನಸ್ಸಿಗೆ ತುಂಬ ಸಂತಸವನ್ನು ತಂದುಕೊಡುತ್ತದೆ. ಜೀವನದಲ್ಲಿ ತುಂಬ ಪ್ರಾಮುಖ್ಯತೆಯನ್ನು ಹೊಂದಿರುತ್ತದೆ. ನಾವು ಯಾವ ಕೆಲಸವನ್ನಾದರೂ ಸುಲಭವಾದ ರೀತಿಯಲ್ಲಿ ಮಾಡಬಹುದು. ಕಣ್ಣುಗಳು ಇಲ್ಲದಿದ್ದರೆ ಜೀವನವೇ ವ್ಯರ್ಥವಾಗುವುದು. ಕುರುಡರನ್ನು ನೋಡಿದರೆ ಈ ಜೀವನವೇ ಬೇಡ ಅನಿಸುತ್ತದೆ. ದೇವರು ನಮಗೆಲ್ಲ ಸರಿಯಾಗಿ ಕೊಟ್ಟಿದ್ದಾರೆಂದರೆ ನಾವು ಎಷ್ಟು ಪುಣ್ಯ ಮಾಡಿರಬೇಕು.